ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ದೇಶಭಕ್ತಿ ಹೆಚ್ಚಿಸಿದ ಘರ್ ಘರ್ ತಿರಂಗಾ ಯಾತ್ರೆ ಜಿಲ್ಲಾಧಿಕಾರಿಗಳಿಂದ ಚಾಲನೆ. ಆಗಸ್ಟ್ 17ರಂದು ಬೀದರ್ನಲ್ಲಿ ಮುಗುಳ್ಖೋಡ ಶ್ರೀಗಳ ಆಶೀರ್ವಚನ. ಹರ್ ಘರ್ ತಿರಂಗಾ ಬೈಕ್ ರ್ಯಾಲಿ ಅಭಿಯಾನಕ್ಕೆ ಚಾಲನೆ ನೀಡಿದ ಶಾಸಕ ಡಾ ಶೈಲೇಂದರ್ ಬೆಲ್ದಾಳೆ. ಸುದ್ದಿಯ ವಿವರಗಳು. ಬೀದರ್ ಜಿಲ್ಲಾಡಳಿತ ವತಿಯಿಂದ ಗುರುವಾರ ಬೀದರ್ನಲ್ಲಿ ಘರ್ ಘರ್ ತಿರಂಗಾ ಭಾವೈಕ್ಯತೆಯ ನಡಿಗೆ ಹಮ್ಮಿಕೊಳ್ಳಲಾಗಿತ್ತು. ಮೈಲೂರು ಕ್ರಾಸ್ ಬಳಿ ಈ ಭಾವೈಕ್ಯತೆ ನಡೆ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಚಾಲನೆ ನೀಡಿದರು. ಮೈಲೂರು ಕ್ರಾಸ್ನಿಂದ ನಗರದ ಪ್ರಮುಖ ಬೀದಿಗಳ ಮೂಲಕ ನೆಹರು ಕ್ರೀಡಾಂಗಣದವರೆಗೆ ಭಾವೈಕ್ಯತೆ ಜರುಗಿ ನೋಡುಗರ ಹೃದಯದಲ್ಲಿ ದೇಶಭಕ್ತಿ ಉಕ್ಕಿ ಹರಿಯುವಂತೆ ಮಾಡಿತು. ಜಿಲ್ಲಾ ಪಂಚಾಯತ್ ಸಿಇಒ ಗಿರೀಶ್ ಬದೋಲೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಮತ್ತಿತರರು ಉಪಸ್ಥಿತರಿದ್ದರು.
ದಿನಾಚರಣೆ ಹಬ್ಬದ ಶುಭಾಶಯಗಳು. ಅತಿ ದೊಡ್ಡದು ಹಬ್ಬ ನಮ್ಮ ದೇಶಕ್ಕೆ ಇದು. ಮತ್ತೆ I can feel also the festival fervour. ನೀವೆಲ್ಲರೂ ಇಲ್ಲಿ ಬಂದಿದ್ದೀರಿ ಮತ್ತೆ ಎಷ್ಟು ಎಕ್ಸೈಟ್ಮೆಂಟ್ ಇಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಿ, ತುಂಬಾ ಖುಷಿ ಆಗ್ತಾ ಇದೆ. ಸರ್ವ ಜನಾಂಗದ ಶಾಂತಿಯ ತೋಟ, ಈ ಮಾತನ್ನ ನಾವು ನೋಡ್ಬೇಕಿದ್ರೆ ನಮ್ಗೆ ಬೀದರಲ್ಲಿ ಕಾಣುತ್ತೆ. ಮತ್ತೆ ಇವತ್ತಿನ ಸಂದರ್ಭದಲ್ಲಿ ಕೂಡ ಆ ಸೇಮ್ ಮಾತು ನಮ್ಗೆ ನೋಡಕ್ಕೆ ಇವತ್ತು ಸಿಗ್ತಾ ಇದೆ.
ಕೆಲವೊಂದು ವಿಷಯಗಳು ಇದೆ. ನಾವು 79 ವರ್ಷ ನಂತರ ಕೂಡ ನಮ್ಮ ದೇಶಕ್ಕೆ ಪಿಂಚ್ ಆಗ್ತಾ ಇದೆ. ಅದರಲ್ಲಿ ಒಂದು ವಿಷಯ ಏನಂದ್ರೆ ಅನಿಮಿಯಾ. ನಾನು ಯಾವಾಗಲೂ ಹೇಳ್ತೇನೆ, ನಮ್ಮ ಬೀದರ್ ಜಿಲ್ಲೆಯಲ್ಲಿ ಕೂಡ ಜಾಸ್ತಿ ಮಟ್ಟಿಗೆ ಇದೆ. ಆ ನಿವಾರಣೆಗೆ ನಾವೆಲ್ಲರೂ ಕೈ ಜೋಡಿಸೋಣ. ನಿಮ್ಮ ಪಕ್ಕ ಪಕ್ಕದಲ್ಲಿ ಯಾರು ನೇಬರ್ಹುಡ್ನಲ್ಲಿ ಯಾರೊಬ್ಬ ಇರ್ತಾರೆ, ಅವರಿಗೂ ಹೇಳಿ. ಹಾಸ್ಪಿಟಲ್ನಲ್ಲಿ, ತಾಲೂಕಾ ಹಾಸ್ಪಿಟಲ್ನಲ್ಲಿ, PHC, CHCನಲ್ಲಿ ಎಲ್ಲ ಕಡೆ ಫ್ರೀಯಾಗಿ ಟೆಸ್ಟ್ ಆಗ್ತಾ ಇದೆ. ಟೆಸ್ಟ್ ಮಾಡಿಸಿ ಅದನ್ನ ಟ್ರೀಟ್ಮೆಂಟ್ ಕೂಡ ಫ್ರೀಯಾಗಿ ಕೊಡ್ತಾರೆ. ಟ್ಯಾಬ್ಲೆಟ್ ಅಥವಾ ಐರನ್ ಸುಕ್ರೋಸ್ ಇಂಜೆಕ್ಷನ್ ಅವರು ಕೊಡ್ತಾರೆ ಅಥವಾ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡ್ತಾರೆ, ಡಾಕ್ಟರ್ ಹೇಳ್ತಾರೆ. ದಯವಿಟ್ಟು ನಾವೆಲ್ಲರೂ ಅನಿಮಿಯಾ ನಿವಾರಣೆಗೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ನಾನು ನಿಮಗೆ ವಿನಂತಿಸುತ್ತೇನೆ. ಒಂದು ಮಾತು ಈ ಸಂದರ್ಭದಲ್ಲಿ ಇಕ್ಬಾಲ್ ಅವರ ಬರೆದಿರುವುದು ಲೈನ್ಸ್ ಅನ್ನ ನಾನು ಓದಕ್ಕೆ ಇಷ್ಟಪಡುತ್ತೇನೆ. यूनां और मिस्र और रोम सब मिट गए जहां से, अब तक मगर है बाकी नामो निशां हमारा। कुछ बात है कि हस्ती मिटती नहीं हमारी, सदियों रहा है दुश्मन दौरे ज़मां हमारा। हम बुलबुलें हैं इसकी, ये गुलसितां हमारा, सारे जहां से अच्छा हिंदुस्तान हमारा, हिंदुस्तान हमारा। ಧನ್ಯವಾದಗಳು.
ಭಾವೈಕ್ಯತೆ ನಡಿಗೆ ಜಿಲ್ಲಾಡಳಿತದಿಂದ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಎಲ್ಲ ಸಮುದಾಯವರು ವಿಜೃಂಭಣೆಯಿಂದ ಭಾಗವಹಿಸಿ ಈ ಒಂದು ನಡಿಗೆ ತುಂಬ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಕ್ಕೆ ನಾನು ಜಿಲ್ಲಾಡಳಿತಂದು ತಮ್ಮೆಲ್ಲರಿಗೂ ಅಭಿನಂದನೆಗಳು ತಿಳಿಸಲು ಬಯಸುತ್ತೇನೆ. ನಾವು ಈ ಥರನೇ ನಾವೆಲ್ಲ ಸಮುದಾಯವರು ಭಾವೈಕ್ಯತೆಯಿಂದ, ಏಕತೆಯಿಂದ ಬೆಳಿಬೇಕು, ಸೌಹಾರ್ದತೆಯಿಂದ ಬೆಳಿಬೇಕು. ಇದರಲ್ಲೇ ನಮ್ಮ ದೇಶದ ಮತ್ತು ನಮ್ಮ ಸಮಾಜದ ಪ್ರಗತಿ ಇದೆ. ಈ ಥರನೇ ನಮ್ಮ ದೇಶಕ್ಕೆ ಏನು ಕರಿತೀವಿ ಅಂದ್ರೆ ವಿವಿಧತೆಯಲ್ಲಿ ಏಕತೆ, ಯುನಿಟಿ ಇನ್ ಡೈವರ್ಸಿಟಿ. ಈ ಥರ ನಮ್ಮ ದೇಶ ಸುಂದರವಾಗಿ ವಿವಿಧತೆಯಿಂದ ಆದರೂ ಕೂಡ ಏಕತೆಯಲ್ಲಿದೆ. ಈ ಥರನೇ ನಾವು ಬಾಳ್ಬೇಕಂತ ತಿಳಿಸುತ್ತಾ ನಂದು ಎರಡು ಮಾತನ್ನ ಮುಗಿಸುತ್ತೇನೆ. Thank you.
ಹಾಗೂ ಜಿಲ್ಲಾ ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳೇ ಮತ್ತು SP sir ಅವರೇ ಹಾಗೂ ನಮ್ಮ ಗುರುಗಳಾದಂತಹ ಗುರುಬಸವ ಭಟ್ಟದೇವರವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಕೆಳಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವಿದ್ಯಾರ್ಥಿ ವಿದ್ಯಾರ್ಥಿ ವೃಂದದ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ 79ನೆಯ ನಮ್ಮ ಸ್ವತಂತ್ರೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 78 ವರ್ಷಗಳನ್ನ ಮುಗಿಸಿ 79ನೆಯ ನಾವು ಒಂದು ಈ ನಮ್ಮ ಸ್ವಾತಂತ್ರ್ಯೋತ್ಸವನ್ನ ಆಚರಿಸ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ದೇಶ ಯಾವ ರೀತಿ ಇಡೀ ಜಗತ್ತಿಗೆ ಮಾದರಿಯಾಗಬಲ್ಲದು ಎನ್ನುವುದಕ್ಕೆ ಬೀದರೇ ಸಾಕ್ಷಿ ಅಂತ ನಾನು ಎದೆ ತಟ್ಟಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಂತಹದೇ ಸಂದರ್ಭವಿರಲಿ, ಯಾವುದೇ ಸಮಯವಿರಲಿ, ನಮ್ಮಲ್ಲಿರ್ತಕ್ಕಂಥ ಭಾವೈಕ್ಯತೆ ನಾವು ಇಡೀ ರಾಜ್ಯಕ್ಕಷ್ಟೇ ಅಲ್ಲ, ಇಡೀ ದೇಶಕ್ಕೆ ಮಾದರಿ. ನಮ್ಮ ಮಾದರಿಯನ್ನ ಇಡೀ ದೇಶವೇ ತನ್ನ ಮೇಲೆ ತನ್ನ ಮಾದರಿಯಾಗಿಟ್ಕೊಂಡು ಮುಂದೆ ಹೋಗ್ಬೇಕು ಅಂತ ಆಸೆಯಿಂದ ಇಲ್ಲಿ ನೆರೆದಂಥ ಎಲ್ಲರಿಗೂ ತಲೆಬಾಗಿ ವಂದಿಸುತ್ತಾ ಮತ್ತೆ.
ಮುಗುಳ್ಕೋಡ್ ಜೀಡ್ಗಾ ಮಠದ ಪರಮ ಪೂಜ್ಯ ಶ್ರೀ ಷಡಾಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘಾ ರಾಜೇಂದ್ರ ಮಹಾಸ್ವಾಮಿಗಳು ಆಗಸ್ಟ್ 17ರಂದು ಬೀದರ್ನಲ್ಲಿ ಆಶೀರ್ವಚನ ನೀಡಲಿದ್ದಾರೆ ಎಂದು ಮಠದ ಭಕ್ತರಾದ ಮಲ್ಲಿಕಾರ್ಜುನ್ ಡಾಕುಳ್ಗಿ ತಿಳಿಸಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರಾವಣ ಮಾಸದ ಪ್ರಯುಕ್ತ ನಗರದ ನೌಬಾದ್ನಲ್ಲಿರುವ ಶ್ರೀ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಮಠದಲ್ಲಿ ಶ್ರೀ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳ ದಿವ್ಯ ಪ್ರತಾಪದಲ್ಲಿ ಆಗಮಿಸಿ ಆಶೀರ್ವಚನ ನೀಡುವರು ಎಂದು ಅವರು ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಗುರುವಾರ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಪೂಜ್ಯರನ್ನು ನೌಬಾದ್ ಶ್ರೀ ಬಸವೇಶ್ವರ ವೃತ್ತದಿಂದ ಶ್ರೀ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಮಠದವರೆಗೆ ಡೊಳ್ಳು ವಾದ್ಯ ಇತರ ಮೇಳಗಳೊಂದಿಗೆ ಸಂಭ್ರಮ ಸಡಗರದಿಂದ ಸ್ವಾಗತಿಸಲಾಗುತ್ತದೆ. ತದನಂತರ ಪೂಜ್ಯರ ಸಿಂಹಾಸನಾರೋಹಣ, ಕಿರೀಟ ಆಧರಣೆ, ಪಾದಪೂಜೆ ಬಳಿಕ ಭಕ್ತರಿಗೆ ಆಶೀರ್ವಚನ ನೀಡುವರು. ಈ ಕಾರ್ಯಕ್ರಮದಲ್ಲಿ ಅನೇಕ ಪೂಜ್ಯರು, ರಾಜಕೀಯ ಧುರೀಣರು ಹಾಗೂ ಉದ್ಯಮಿಗಳು ಪಾಲ್ಗೊಳ್ಳುತ್ತಿದ್ದಾರೆ. ಪ್ರಯುಕ್ತ ಬೀದರ್ ಜಿಲ್ಲೆಯ ಎಲ್ಲಾ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪೂಜ್ಯರ ದರ್ಶನ ಪಡೆದು ಅವರ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀಮಠದ ವ್ಯವಸ್ಥಾಪಕರಾದ ಡಾಕುಳ್ಗಿ ಕರೆ ನೀಡಿದರು. ಎಐಸಿಸಿ ಸಂಯೋಜಕ ಜಾನ್ಸನ್ ಘೋಡೆ, ಚಂದ್ರಕಾಂತ್ ಜೋಪಾಟೆ, ಮಾಜಿ ನಗರಸಭೆ ಸದಸ್ಯ ರಾಜು ಹತ್ತಿ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಪ್ರಭು ಶೆಟ್ಟಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಲಿಂಗೇಶ್ವರ ಷಡಕ್ಷರಿ ಶಿವ ಸಿದ್ದರಾಮೇಶ್ವರ ಪರಮ ಪೂಜ್ಯ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಚರಣಾರವಿಂದಕ್ಕೆ ಅನಂತ ಕೋಟಿ ಪ್ರಣಾಮ ವಂದಿಸುತ್ತಾ, ನಾಳೆ 17 ತಾರೀಕು ವಾರ ರವಿವಾರ ದಿವಸ ಭಾಳ ವಿಜೃಂಭಣೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯರು ಭವ್ಯವಾದ ಮೆರವಣಿಗೆಯೊಂದಿಗೆ ಶ್ರೀ ಸದ್ಗುರು ಯಲ್ಲಾಲಿಂಗೇಶ್ವರ ಪುಣ್ಯಾಶ್ರಮ ನೌಬಾದ್ದಲ್ಲಿ ತಮ್ಮ ಪಾದಪೂಜೆ ಜೊತೆ ಸದ್ಭಕ್ತರಿಗೆ ಉಳಿದ ಬೀದರ್ ಜಿಲ್ಲಾ ಎಲ್ಲ ಮಠದ ಶಾಖಾ ಮಠದ ಹಾಗೂ ಹಳ್ಳಿ ಹಳ್ಳಿಯಿಂದ ಬಂದಂಥ ಭಕ್ತಾದಿಗಳಿಗೆ ಪರಮ ಪೂಜ್ಯರ ಕೃಪಾ ಆಶೀರ್ವಾದ ಹಾಗೂ ಪರಮ ಪೂಜ್ಯರ ಪಾದ ಪೂಜೆವು ಇವೆಲ್ಲವನ್ನು ತಾವು ಬಂದು ಆನಂದ ಪಡ್ಕೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಕೇಳ್ಕೊತೇವೆ. ಹಾಗೂ ಪರಮ ಪೂಜ್ಯರು ಬೀದರ್ ಬರುವುದು ಭಾಳ ದಿವಸ ಆಯ್ತು. ಕಾರ್ಯಕ್ರಮ ಆಗುವುದು ಅಂತೂ ಭಾಳ ಸುಮಾರು 20 ವರ್ಷ ಮೊದಲಾಗಿದೆ. ಈಗ ಬಂದಿದ್ದಾರೆ. ತಾವು ಬಂದು ಪರಮ ಪೂಜ್ಯರ ಆಶೀರ್ವಾದ ತೆಗೆದುಕೊಂಡು ಹೋಗಬೇಕೆಂದು ತಮ್ಮಲ್ಲಿ ವಿನಂತಿ ಬೇಡಿಕೊಳ್ಳುತ್ತೇನೆ. ಹಾಗೆ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಕೂಡ ವಿಜೃಂಭಣೆಯಲ್ಲಿದೆ.
17ನೇ ತಾರೀಕಿಗೆ ಸಾಯಂಕಾಲ ಪರಮ ಪೂಜ್ಯ ಅಪ್ಪಾಜಿಯವರ ಮೆರವಣಿಗೆ ಇದೆ. ನೌಬಾದಿಂದ ಯಲ್ಲಾಲಿಂಗೇಶ್ವರ ಪುಣ್ಯಾಶ್ರಮ ತನ. ಅದಕ್ಕೆಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪರಮ ಪೂಜ್ಯ ಅಪ್ಪಾಜಿಯವರ ಆಶೀರ್ವಾದ ಪಡೆದು ಪುನೀತರಾಗಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ.
ಯಾವ ನಿಮಿತ್ತವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ?
ಸರ್, ಇದೇ ಶ್ರಾವಣ ಮಾಸದ ಮುಖ್ಯಾಂತ, ಶ್ರಾವಣ ಮಾಸದ ನಿಮಿತ್ತ ಈಗಾಗಲೇ ಪೂಜ್ಯ ಅಪ್ಪಾಜಿಯವರು ಸುಮಾರು ಒಂದು 10-15 ವರ್ಷದ ಹಿಂದೆ ಏನಪ್ಪ ಅಂದ್ರೆ ಪ್ರತಿ ವರ್ಷದಂತ ನೌಬಾದ ಮಾಡ್ತಿದ್ರು.
ಸ್ಪೆಷಲ್.
ಬೀದರ್ ಭಕ್ತಾದಿಗಳು ಕೇಳ್ಕೊಂಡು
ಸ್ವಲ್ಪ ಏನಪ್ಪ ಪೆಲೆ ಏನಾಯಿತು, ಈಗಾಗಲೇ ಸ್ವಲ್ಪ ಜರ ಗ್ಯಾಪ್ ಆಗಿ ಮಟ್ಟಿಗೆ ಪೂಜ್ಯ ಅಪ್ಪಾಜಿಯವರಿಗೆ 5 ರಾಜ್ಯದಾಗ ಹೋಗೋದಿದೆ. ಪೂಜ್ಯ ಅಪ್ಪಾಜಿಯವರ ಎಲ್ಲ ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ, ಹೀಗಾಗಿ ಅಪ್ಪಾಜಿಯವ್ರ ಸಮಯ ಇದಾಗಿಲ್ಲ. ಅದಕ್ಕೆಲ್ಲ ಭಕ್ತಾದಿಗಳ ಇಚ್ಛೆ ಮೇರೆಗೆ ಎಲ್ಲೇ ಹೋಗಿ ಬೀದರ್ನ ಎಲ್ಲ ಭಕ್ತಾದಿಗಳು ಪೂಜ್ಯ ಅಪ್ಪಾಜಿಯವ್ರಿಗೆ ಹೋಗಿ, ಇಲ್ಲಪ್ಪ ತಾವು ಬೀದರ್ ಬರಬೇಕು, ಭಾಳಷ್ಟು ದಿವಸ ಆಯ್ತು ಬೀದರ್ ಕಾರ್ಯಕ್ರಮ ಶ್ರಾವಣದಾಗಿಲ್ಲ, ಅದಕ್ಕೆ ಈ ಸಲ ಬರ್ಬೇಕಂತೇಳಿ ಎಲ್ಲ ಹೋಗಿ ಭಕ್ತಾದಿಗಳು ಕೇಳ್ಕೊಂತ ಪೂಜೆ ಅಪ್ಪಾಜಿಯವರು ಆಯ್ತು 17ನೇ ತಾರೀಕಿಗೆ ಬರ್ತೀನಿ ನಾನು, ತಮ್ಗೆ ಏನಿದಿಲ್ಲ ಅಂತ. ಈಗಾಗಲೇ ಅಪ್ಪರು ಹೊಂಟ್ರಂದ್ರೆ ಹೆಂಗಾಗ್ಯದ ಅಂದ್ರೆ ಬೀದರ್ದ ದಸರಾ ಹಬ್ಬ ಅದಪ್ಲೆ ಹೋಗ್ಯದ. ಈಗೆಲ್ಲ ಭಕ್ತರ ಮೇಲೆ ಅವ್ರು ಖುಷಿಯಾಗಿ ಹೋಗ್ಯದ. ಅದಕ್ಕೆಲ್ಲ ಭಕ್ತಾದಿಗಳು ಈಗಾಗಲೇ 5 ರಾಜ್ಯದಿಂದ ಎಲ್ಲ ಭಕ್ತಾದಿಗಳು ಆಗಮಿಸ್ತಾರಂತ ಭಾಳಷ್ಟು ಜನ ಬರ್ತಂತ ನಿರೀಕ್ಷೆ ಇದೆ. ಅದಕ್ಕೆ ಎಲ್ಲ ಭಕ್ತಾದಿಗಳು ಆಗಮಿಸಿ ಪೂಜ್ಯ ಅಪ್ಪಾಜಿಯವರು ಆಶೀರ್ವಾದ ಪಡ್ಬೇಕಂತ ಹೇಳ್ತೀನಿ.
ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ ಬಿಜೆಪಿಯ ಯುವ ಮೋರ್ಚಾ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ದೇಶದ ಪ್ರಧಾನಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ಕರೆಯ ಮೇರೆಗೆ ಇಂದು ಹರ್ ಘರ್ ತಿರಂಗ ಬೈಕ್ ರ್ಯಾಲಿ ಅಭಿಯಾನಕ್ಕೆ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಚಾಲನೆ ನೀಡಿ ಬೃಹತ್ ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡರು. ಕಮಠಣ ಗ್ರಾಮದಿಂದ ಪ್ರಾರಂಭವಾದ ಬೈಕ್ ರ್ಯಾಲಿ ಕಾಡ್ವಾದ್, ಬಗ್ದಾಲ್, ಮನ್ನೆಖೇಳಿ ಬಸ್ ನಿಲ್ದಾಣ ಮೂಲಕ ಪುನಃ ಬಿಜೆಪಿ ಬೀದರ್ ದಕ್ಷಿಣ ಪಕ್ಷದ ಕಚೇರಿ ತಲುಪಿತು. ಬಿಜೆಪಿ ಪಕ್ಷದ ಮುಖಂಡರು, ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರಿಂದ ಹರ್ ಘರ್ ತಿರಂಗ ಅಭಿಯಾನದ ಜೈಕಾರ ಪ್ರತಿಯೊಬ್ಬರ ಕೈಯಲ್ಲಿ ತ್ರಿವರ್ಣ ಧ್ವಜ ಹಿಡಿದು ಭಾರತ ಮಾತಾ ಕಿ ಜೈ, ವಂದೇ ಮಾತರಂ ಘೋಷಣೆಗಳನ್ನು ಮುಳುಗಿಸಿದರು. ಬೈಕ್ ರ್ಯಾಲಿ ಯಶಸ್ವಿಗೊಳಿಸಿದ ಪಕ್ಷದ ಮುಖಂಡರಿಗೆ, ಯುವ ಮೋರ್ಚಾ ಪದಾಧಿಕಾರಿಗಳಿಗೆ, ಪಕ್ಷದ ಕಾರ್ಯಕರ್ತರಿಗೆ ಶಾಸಕರು ತುಂಬು ಹೃದಯದ ಧನ್ಯವಾದಗಳು ಸಲ್ಲಿಸಿದರು.
ಸುಮಾರು ಯಾಕಂದ್ರೆ ಜಿಲ್ಲಾ ರಾಜ್ಯದಲ್ಲಿ ಯುವ ಮೋರ್ಚಾ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಮಟ್ಟ, ತಾಲೂಕಾ ಮಟ್ಟದಲ್ಲಿ ಅವರ ನೇತೃತ್ವ ನಡೀತಾ ಇದೆ. ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಅಧ್ಯಕ್ಷರು, ರಾಷ್ಟ್ರ ಅಧ್ಯಕ್ಷರು ಈ ಕಡೆ ಎಲ್ಲ ಕರೆ ಕೊಟ್ಟ ಮೇಲೆ ಜಿಲ್ಲಾ ಅಧ್ಯಕ್ಷರು, ನಮ್ಮ ನಮ್ಮ ಮಂಡಲ ಅಧ್ಯಕ್ಷರು, ನಮ್ಮ ಪಾರ್ಟಿ ಸಿಸ್ಟಮ್ದಾಗ ಅವರವ್ರ ನೇತೃತ್ವದಲ್ಲಿ ನಮ್ಮ ಕಾರ್ಯಕ್ರಮ ನಡೀತಾ ಇರ್ತಾವೆ. ಬಟ್ ನೇತೃತ್ವ ವಹಿಸಿದ ಯುವ ಮೋರ್ಚಾ ನಮ್ಮಲ್ಲಿ ಕೂಡ ನನಗನ್ಸ ಸಾಕಷ್ಟು ಒಂದು 3-4 ಸಾವಿರ ಕಾರ್ಯಕರ್ತರು ಮತ್ತು 3-4 ಸಾವಿರ ಗಾಡಿಗಳು, ಟೂ ವೀಲರ್ ವೆಹಿಕಲ್ಗಳು, ಕಾರ್ಗಳು ಇದರಲ್ಲಿ ಪಾಲ್ಗೊಂಡಿದ್ರು. ಅವರಿಗೆ ಒಳ್ಳೆ ರೀತಿಯಲ್ಲಿ ಭಾರತ್ ಮಾತಾ ಕಿ ಜೈ, ನರೇಂದ್ರ ಮೋದಿ ಕಿ ಜೈ, ತ್ರಿವರ್ಣ ಧ್ವಜ ಕಿ ಜೈ, ತಿರಂಗ ಯಾತ್ರೆಗೆ ಜಯವಾಗಲಿ, ಈ ಒಂದು ಭಾವನಾತ್ಮಕ ವಿಷಯ ಮೇಲೆ ಎಲ್ಲರೂ ಜೈಕಾರ ಹಾಕಿದ್ರು ಎಲ್ಲ ಗ್ರಾಮದಲ್ಲಿ. ಇದು ಬಹಳ ಸರಿ ಅನ್ನಿಸ್ತು. ಹೀಗೆ ಒಗ್ಗಟ್ಟಾಗಿ ಒಂದಾಗಿ ನಮ್ಮ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು, ಎಲ್ಲ ಸಮಾಜದವರು ಇರೋಣ, ದೇಶದ ಕ್ಷೇತ್ರ, ದೇಶ, ರಾಜ್ಯ ಒಳ್ಳೆ ಕಟ್ಲಿಕ್ಕೆ ನಾವೆಲ್ಲರೂ ಸಹಕಾರಿ ಆಗೋಣ ಅಂತ ಹೇಳಿ ತಮಗೆ ಇನ್ನೊಂದ್ಸಲ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ತಮ್ಮ ತಮ್ಮ ವಾಹನ ಮುಖಾಂತರ ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮ್ಮ ನಾನು ಮಂಡಲ ಅಧ್ಯಕ್ಷ ವತಿಯಿಂದ, ನನ್ನ ವತಿಯಿಂದ, ಯುವ ಮೋರ್ಚಾ ವತಿಯಿಂದ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಜೈ ಜೈ ಕರ್ನಾಟಕ.
ರಾಜ್ಯದ ಮೂಲೆ ಮೂಲೆಗಳಿಂದ 1.5 ಲಕ್ಷ ಗಂಟಲೆ ಆದಿವಾಸಿ ಅಲೆಮಾರಿ ಸಂಚಾರಿ ಬುಡಕಟ್ಟು ಅಸಂಘಟಿತ ಮೂಲ ನಿವಾಸಿ ಕುರಿಗಾಯಿಗಳ ಹೋರಾಟ ಸಮಿತಿ ಹಾಗೂ ಸಾಂಪ್ರದಾಯಿಕ ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆ ಹೋರಾಟ ಸಮಿತಿ ಇವರುಗಳ ಸಹಯೋಗದೊಂದಿಗೆ ಈ ತಿಂಗಳ ಆಗಸ್ಟ್ 19ರಂದು ಬುಧವಾರ ರಾಜ್ಯ ರಾಜಧಾನಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕುರಿಗಾಯಿಗಳ ನಡೆ ವಿಧಾನಸೌಧದ ಕಡೆ ಎಂಬ ಧ್ಯೇಯದೊಂದಿಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಾಂಪ್ರದಾಯಿಕ ಕುರಿಗಾಯಿಗಳ ಹಿತರಕ್ಷಣಾ ಹೋರಾಟ ಸಮಿತಿಯ ಅಧ್ಯಕ್ಷ ಗೋಪಾಲ್ ಎಂಪಿ ಗಾರಂಪಳ್ಳಿ ತಿಳಿಸಿದರು.
ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಗುರುವಾರ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿರುವ ಶೋಷಿತ ಮೂಲ ನಿವಾಸಿ ಸಮುದಾಯಗಳ ಹಾಗೂ ಹಿಂದುಳಿದ ವರ್ಗಗಳ ಕುರಿಗಾರಿಕೆ ಮೂಲಕ ಕುಟುಂಬದ ಆರ್ಥಿಕ ಪರಿಸ್ಥಿತಿಯನ್ನು ನಿಭಾಯಿಸುವ ಸಾಂಪ್ರದಾಯಿಕ ಕುಲ ಕಸುಬು ಆಗಿರುತ್ತದೆ. ಇತ್ತೀಚೆಗೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಉಗಲ್ವಾಟ್ ಗ್ರಾಮದ ಕುರಿಗಾಯ ಶರಣಪ್ಪ ಜಮ್ಮನ್ಕಟ್ಟಿ ಹಾಗೂ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಕುರಿಗಾಯಿ ಪ್ರಭು ಮೇತ್ರೆ ಇವರನ್ನು ಕುರಿಗಳ್ಳರು ಕೊಲೆ ಮಾಡಿದ್ದು ಹಾಗೂ ಧಾರವಾಡ ಜಿಲ್ಲೆ ಕುಂದಗೋಳ್ ತಾಲೂಕಿನಲ್ಲಿ ಲಕ್ಷ್ಮೀ ಕಳ್ಳಿಮನಿ ಎಂಬ ಕುರಿಗಾಯಿ ಮಹಿಳೆಯನ್ನು ಅತ್ಯಾಚಾರ ಮಾಡಿ ಕ್ರೂರವಾಗಿ ಕೊಲೆ ಮಾಡಿರುವಂತಹ ನಿದರ್ಶನಗಳು ನಮ್ಮ ಮುಂದಿವೆ. ಸರ್ಕಾರವು ಎಲ್ಲ ವರ್ಗದ ಮಹಿಳೆಯರ ಪರ, ಮಕ್ಕಳ ಪರ, ಶೋಷಿತ ಸಮುದಾಯಗಳ ಪರ ಹಾಗೂ ವಿವಿಧ ವೃತ್ತಿಪರರ ಹಿತರಕ್ಷಣೆಗಾಗಿ ವಿವಿಧ ವಿಶೇಷ ಕಾಯ್ದೆಗಳನ್ನು ಜಾರಿ ಮಾಡಿ ಅವರ ರಕ್ಷಣೆ ಮಾಡಿರುತ್ತದೆ. ಅದೇ ರೀತಿ ಕುರಿಗಾರಿಕೆ ಮೇಲೆ ಉಪಜೀವನ ನಡೆಸುತ್ತಿರುವ ಕುರಿಗಾರರ ಮೇಲೆ ಆಗುತ್ತಿರುವಂತಹ ದೌರ್ಜನ್ಯಗಳನ್ನು ತಡೆಯಲು ಸಾಂಪ್ರದಾಯಿಕ ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆಯನ್ನು ರೂಪಿಸಿ ಜಾರಿಗೆ ತರಬೇಕೆಂದು ಆಗ್ರಹಿಸಿದರು.
ಹಿಂದುಳಿದ ವರ್ಗಗಳ ಕೋರಿಕೆ ಮೂಲಕ ಕರ್ನಾಟಕದ ಆರ್ಥಿಕ ಸ್ಥಿತಿ ಕುಲಕಸುಬಾಗಿರುವಂಥ ಕುರಿಗಾರಿಕೆ ಇದು ಸರ್ವಧರ್ಮದ ಕುಲಕಸುಬಾಗಿದ್ದು, ಇದನ್ನು ನಿತ್ಯ ಕಾಯಕದೊಂದಿಗೆ ಅಡವಿ, ಬೆಟ್ಟ, ಅರಣ್ಯ ಪ್ರದೇಶಕ್ಕೆ ಹೋದಾಗ ಕುರಿಗಾಯಿಗಳ ಕುರಿಗಳನ್ನು ಕಳ್ಳತನ ಮಾಡುವುದು ಮತ್ತು ಕುರಿಗಳ ಮೇಲೆ ನಿರಂತರವಾಗಿ ಹಲ್ಲೆ, ದೌರ್ಜನ್ಯಗಳು ಕೃತ್ಯಗಳು ನಡೀತಿದ್ದು, ವಿಶೇಷವಾಗಿ ಇದೇ ನಮ್ಮದು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಕೊಲೆಯಾಗಿದ್ದು ಕೂಡ ಬಹಳ ಅಮಾನವೀಯ ಕೃತ್ಯ ಆಗಿದ್ದು, ಇಂಥ ಎಲ್ಲ ಘಟನೆಗಳನ್ನು ತಡೆಯಲು ಕರ್ನಾಟಕ ರಾಜ್ಯ ಸಾಂಪ್ರದಾಯಿಕ ಹಿತರಕ್ಷಣೆ ಕಾಯ್ದೆ ಇವತ್ತಿನ ದಿವಸ 2024 ಬಜೆಟ್ನಲ್ಲಿ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಬಿಲ್ ಪಾಸ್ ಮಾಡ್ತೇನೆ ಅಂತ ಪ್ರಸ್ತಾವ ಮಾಡಿದರು. ಅದನ್ನು ಜಾರಿಗೆ ಮಾಡ್ಬೇಕಂತೇಳಿ ಇವತ್ತು ಕರ್ನಾಟಕ ಎಲ್ಲ ಜಿಲ್ಲೆಯ ಸಮಸ್ತ ಕುರಿಗಾಯಿಗಳು ಕೂಡಿಕೊಂಡು 19ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ನಾವು ಕುರಿಗಾಯಿಗಳ ಹಿತರಕ್ಷಣೆ ಕಾಯ್ದೆ, ದೌರ್ಜನ್ಯ ತಡೆ ಕಾಯ್ದೆಯನ್ನು ಕೂಡಲೇ ಜಾರಿ ಮಾಡ್ಬೇಕಂತೂ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಅದಕ್ಕಾಗಿ ಬೀದರ್ ಜಿಲ್ಲೆಯ ಅಸಂಘಟಿತ ಕುರಿಗಾಯಿಗಳು ಸಂಘದ ಕುರಿಗಾಯಿಗಳ ಎಲ್ಲ ನನ್ನ ಸಂಚಾರಿ, ಅಲೆಮಾರಿ, ಬುಡಕಟ್ಟು ಕುರಿಗಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ ನನ್ನ ಸಮಸ್ತ ಬೀದರ್ ಜನತೆಯ ಕುರಿಗಾಯಿಗಳಿಗೆ ಈ ಮಾಧ್ಯಮದ ಮುಖಾಂತರ ಆಗ್ರಹಿಸ್ತೇನೆ. ವಿಶೇಷವಾಗಿ ನಿನ್ನೆಯಿಂದ ಒಂದು ಚಾಲು ಮಾಡಿಕೊಂಡಿದ್ದಾರೆ, ಅದು ಚುನಾಯಿತ ಪ್ರತಿನಿಧಿಗಳಾಗಿ ವಿಶೇಷವಾಗಿ ಬೀದರ್ ಜಿಲ್ಲೆಯ ಎಲ್ಲ ತಾಲೂಕಿನ ಶಾಸಕರಿಗೆ ಈ ಮಾಧ್ಯಮದ ಮುಖಾಂತರ ನಾವು ಕುರಿಗಾಯಿಗಳ ಪರವಾಗಿ ಒಂದು ವಿನಂತಿಸಿಕೊಳ್ತೀನಿ.
ಇವತ್ತು ನಾವು ಸ್ವತಂತ್ರವಾಗಿ ಎಷ್ಟೊಂದು ದಿವಸವಾದರೂ ನಮ್ಮ ಕಸುಬಿನ ಹಿಂದೆ ಬಹಳಷ್ಟು ಮೇಲ್ವರ್ಗದವರು ಬಹಳಷ್ಟು ಅನ್ಯಾಯ ಮಾಡಿದ್ದಾರೆ. ಆ ಅನ್ಯಾಯವನ್ನು ಹೊಟ್ಟೆಯಲ್ಲಿ ಸೇರಿಸಿಕೊಂಡು ಇವತ್ತು ನಾವು ಏನದ ನಮ್ಮ ಕಸಬನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ಮೊನ್ನೆ ಸರ್ಕಾರ ಏನದ ಸಮಾಜ ಕಲ್ಯಾಣ ಇಲಾಖೆಯಲ್ಲಿಂದ ಒಂದು ನೋಟಿಫಿಕೇಶನ್ ಆಗ್ತು, ಕುರಿಗಾರ ಮಕ್ಕಳಿಗೆ ಏನದ ಅಂದ್ರೆ ವಿವಿಧ ಶಾಲೆಯಲ್ಲಿ ರಿಸರ್ವೇಶನ್ ಕೊಡಬೇಕು ಅಂತಂದು ಹೇಳಿ. ಆದ್ರೆ ಆ ಕುರಿ ಭವನದವರು ಒಂದು ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಏನದಂದ್ರೆ 3 ತಿಂಗಳು 6 ತಿಂಗಳು ಮಾಡ್ತಾ ಇದ್ದಾರೆ.
19ನೇ ತಾರೀಕು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಿನಲ್ಲಿ ನಡೀತಕ್ಕಂಥ ಒಂದು ಹೋರಾಟ. ಈ ಹೋರಾಟದ ವಿಷಯದ ಬಗ್ಗೆ ಆಗಾಗಲೇ ಅಧ್ಯಕ್ಷರಾದಂಥ ಗೋಪಾಲ್ಜಿಯವರು ತಮಗೆ ತಿಳಿಸಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಪ್ರತಿಭಟನೆಗೆ ಬೆಂಬಲ ಸೂಚಿಸಬೇಕಂತೇಳಿ ಇವತ್ತೊಂದು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಕರ್ನಾಟಕದ ಎಲ್ಲ ಶಾಸಕರಿಗೆ ನಮ್ಮ ಮನವಿ ಏನದಂತಂದ್ರೆ, ಈ ಒಂದು ಅಟ್ರಾಸಿಟಿ ಏನು ಕಾಯ್ದೆ ಏನಿದೆ, ಈ ಒಂದು ಕುರಿಗಾಯಿಗಳಿದು ಏನಂದ್ರೆ ಟ್ರೆಡಿಷನಲ್ ಮೈಗ್ರೇಟರಿ ಶೆಪರ್ಡ್ಸ್ ಅಂದರೆ protection against atrocity and provision of welfare, ಈ ಬಿಲ್ ಪಾಸ್ ಮಾಡ್ಬೇಕಂತ ಹೇಳಿ ನಮ್ಮದೊಂದು ಮನವಿ ಇದೆ. ಈ ಮುಖ್ಯಮಂತ್ರಿಗಳು ಈಗಾಗಲೇ 24-25ನೇ ಸಾಲಿನ ಅಧಿವೇಶನದಲ್ಲಿ ಮಾಡಬೇಕಾಗಿತ್ತು, ಇನ್ನೂ ಅವ್ರು ಮಾಡಿಲ್ಲ. ನಮ್ಮದು ಹೋರಾಟ ಏನದಂತಂದ್ರೆ ಮಾಡಬೇಕು ಅವರು. ನಮ್ಮ ಹೋರಾಟ ಏನದ ಮಾಡಬೇಕು. ಆ ಒಂದು ಸಂಬಂಧ ಬರ್ತಕ್ಕಂಥ 19ನೇ ತಾರೀಕು ಅಂದರೆ ಆಗಸ್ಟು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇದಕ್ಕೆ.
ಪಟ್ಟಣದಲ್ಲಿ ನಿರಂತರವಾಗಿ ಜಡಿಮಳೆ ಸುರಿಯುತ್ತಿತ್ತು. ಬೆಳಗ್ಗೆಯಿಂದಲೇ ಭಾರಿ ಗಾಳಿ ಜೊತೆಗೆ ಮೋಡ ಕವಿದ ವಾತಾವರಣವಿತ್ತು. ಮಧ್ಯಾಹ್ನದ ಹೊತ್ತಿಗೆ ತುಂತುರು ಹನಿಗಳೊಂದಿಗೆ ಶುರುವಾದ ಮಳೆ ರಾತ್ರಿಯವರೆಗೆ ನಿಧಾನವಾಗಿ ಸುರಿಯುತ್ತಿತ್ತು. ಜಡಿಮಳೆಯಿಂದಾಗಿ ನಗರದಲ್ಲಿ ಚಳಿ ವಾತಾವರಣವಿತ್ತು. ಮಳೆಯಿಂದಾಗಿ ಜನರು ಛತ್ರಿ ಹಿಡಿದು ಓಡಾಡುತ್ತಿದ್ದ ದೃಶ್ಯ ಎಲ್ಲೆಡೆ ಕಂಡುಬಂತು. ನಿರಂತರವಾಗಿ ಕಳೆದ 3 ದಿನಗಳಿಂದ ಸುರಿಯುತ್ತಿರುವ ಜಡಿಮಳೆಯಿಂದ ಕೆಸರು ಗದ್ದೆಗಳಂತೆ ರಸ್ತೆಗಳು ನಿರ್ಮಾಣವಾಗಿದ್ದು, ಪಟ್ಟಣದ ಬಹುತೇಕ ವಾರ್ಡ್ಗಳ ಕೊನೆ ಭಾಗಗಳಲ್ಲಿ ಇರುವ ರಸ್ತೆಗಳು ಸಂಪೂರ್ಣ ಮಣ್ಣಿನ ರಸ್ತೆಗಳು ಆಗಿರುವುದರಿಂದ ಮಳೆ ಬಂತು ಅಂದ್ರೆ ಸಾರ್ವಜನಿಕರು ಓಡಾಡಲು ಹರಸಾಹಸ ಪಡುವಂತಾಗಿದೆ. ಅನೇಕ ವಾರ್ಡ್ಗಳಲ್ಲಿ ಸುಸಜ್ಜಿತ ರಸ್ತೆಗಳಿಲ್ಲದೆ ಅತಿ ಹೆಚ್ಚು ತೊಂದರೆ ಅನುಭವಿಸುತ್ತಿರುವ 1, 2, 3ನೇ ವಾರ್ಡ್ ಮತ್ತು 7, 12, 13ನೇ ವಾರ್ಡ್ಗಳು ಇವಾಗಿವೆ. ಹಾಗೂ ಶಾಲಾ ಕಾಲೇಜುಗಳಿಗೆ ಹೋಗುವ ಮಕ್ಕಳು, ಕೆಲಸಗಳಿಗೆ ಹೋಗುವ ಯುವಕ ಯುವತಿಯರು ಎದ್ದು ಬಿದ್ದು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.